Hello everyone, welcome back to my cooking vlog. ಇದು ಶುಕ್ರವಾರದ ಸಂಜೆಯಿಂದ ಶನಿವಾರದ ಬೆಳಗ್ಗೆ ತನಕ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಸಂಜೆ ಅವನು ಸ್ಕೂಲಿಂದ ಬಂದು ಅವನಿಗೆ ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಆಟಾಡೋಕ್ಕೆ ಹೋಗ್ತಾನೆ. ಅರೌಂಡ್ 5:30ಗೆ ಹೋದರೆ ಅವ್ನು 6, 6:15ವರೆಗೂ ಬರ್ತಾನೆ. ಅಲ್ಲಿವರೆಗೆ ನಂಗೆ ಸ್ವಲ್ಪ ಟೈಮ್ ಸಿಗುತ್ತೆ. ಸೊ ಹಾಗೆ ಮೇಲೆ ಬಂದು ಇಲ್ಲಿ ಪೋರ್ಟಿಕೋನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಇದಂತೂ ಒಂದು 3-4 ಡೇಸ್ಗೆ ಒಂದು ಸಲ ಈ ರೀತಿ ಕ್ಲೀನ್ ಮಾಡಲೇಬೇಕು, ಯಾಕೆಂದರೆ ತುಂಬ ಧೂಳಾದಂಗೆ ಆಗುತ್ತೆ. ತುಂಬ ಇಲ್ಲೇ ಓಡಾಡ್ತಾ ಇರ್ತೀವಿ, ಇಲ್ಲೇ ಧೂಳಾದರೆ ಇಲ್ಲಿಂದ ಮನೆ ಒಳಗೂ ಸಹ ಧೂಳಾಗುತ್ತೆ. ಸೊ ಹಾಗಾಗಿ 3-4 ಡೇಸ್ಗೆ ಒಂದು ಸಲ ಈ ರೀತಿ ನೀರು ಹಾಕಿ ಕಸ ಗುಡಿಸ್ಬಿಟ್ರೆ ನೀಟ್ ಅಂತಲೂ ಅನಿಸುತ್ತೆ. ಇಲ್ಲಿ ಸೆಕೆಂಡ್ ಫ್ಲೋರಲ್ಲಿರುವಂಥ ಪೋರ್ಟಿಕೋಗೂ ನೋಡಿ ಇದೇ ರೀತಿ 2 ಸ್ಟೆಪ್ ಒಂದು ಸ್ಟ್ಯಾಂಡ್ಸ್ ಮಾಡಿಸಿದ್ದೀವಿ. ಫುಲ್ ಗಿಡಗಳು ಜಾಸ್ತಿ ಇತ್ತು, ಇಲ್ಲೂ ಅಷ್ಟೇ. ಸ್ಟ್ಯಾಂಡ್ ಮಾಡಿಸಿದ್ಮೇಲೆ ಸ್ವಲ್ಪನೇ ಆಗೋಗಿದೆ ಪಾಟ್ಸ್. ಇನ್ನೂ ಒಂದು 10-15 ಪಾಟ್ಸ್ಗಳು ಹಿಡಿಯುತ್ತೆ ಇಲ್ಲಿ. ಬಟ್ ಇವಾಗಲೇ ಸದ್ಯಕ್ಕೆ ಬೇಡ, ಇರೋದ್ರಲ್ಲೇ ಮ್ಯಾನೇಜ್ ಮಾಡೋಣ. ಇದರಲ್ಲೇ ಸ್ವಲ್ಪ ಗಿಡಗಳನ್ನೆಲ್ಲ ತೆಗೆದು ನಾನು ಇನ್ನೊಂದು ಪಾಟಿಗೆ ಹಾಕಿದ್ರೆ ಅದೇನೇ ಎಕ್ಸ್ಟ್ರಾ ಪಾಟ್ ಆಗುತ್ತೆ. ಬೇರೆ ಎಕ್ಸ್ಟ್ರಾ ಗಿಡಗಳು ತಂದಿಟ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ ಇವಾಗಲೇ. ಹಿತೈಷ್ ಸಹ ಆಟ ಆಡ್ಕೊಂಡು ಬಂದು ಹೊರಗಡೆಯಿಂದ ಒಂದು ಸ್ವಲ್ಪ ಹೊತ್ತು ಸ್ಕಿಪ್ಪಿಂಗ್ ಆಡ್ತಾನೆ. ಇಲ್ಲಾಂದರೆ ನಾನು ಬೈತೀನಿ. ಸ್ಕಿಪ್ಪಿಂಗ್ ಬೆಳಗ್ಗೆ ಅಥವಾ ಸಂಜೆ ಒಂದು 150 ಅವ್ನು ಆಡಲೇಬೇಕು. ಎಲ್ಲ ಪೂಜೆ ಎಲ್ಲ ಆದ ನಂತರ ಇಲ್ಲಿ ಸಂಜೆ ಕಾಫಿ ಅಥವಾ ಹಾಲು ಏನನ್ನಾದರೂ ನಾನು ತೊಗೋತೀನಿ. ಇವತ್ತು ಯಾಕೋ ಒಂದು ಸ್ವಲ್ಪ ಹಾಲೇ ತೊಗೊಳ್ಳೋಣ, ಕಾಫಿ ಟೀ ಎಲ್ಲ ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಇಬ್ರಿಗೂ, ನನಗೆ ಹಿತೈಷ್ಗೆ ಇಬ್ರಿಗೂ ಒಂದೊಂದು ಲೋಟ ಹಾರ್ಲಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾರ್ಲಿಕ್ಸ್ ಅಂತೂ ಹಿತೈಷ್ಗೆ ತುಂಬಾ ಇಷ್ಟ, ನನಗೂ ಅಷ್ಟೇ. ಅಪರೂಪಕ್ಕೆ ಒಂದೊಂದು ಸಲ ಕುಡಿಯೋಣ ಅಂತ ಅನಿಸುತ್ತೆ ಹಾರ್ಲಿಕ್ಸ್. ಆ್ಯಂಡ್ ಇದಕ್ಕೆ ಸಕ್ಕರೆಗಿಂತ ನಾವು ಯಾವಾಗಲೂ ಬೆಲ್ಲನೇ ಹಾಕ್ಕೊಳ್ಳೋದು. ಆರ್ಗ್ಯಾನಿಕ್ ಬೆಲ್ಲ ರೂಢಿ ಆದ ನಂತರ ಮನೆಯಲ್ಲಿ ಸಕ್ಕರೆನೇ ಕಡಿಮೆ ಆಗಿದೆ. ಒಂದು 1/4 kg ತಂದ್ರೇ ಒಂದು 2 ತಿಂಗಳು ತನಕ ಬರುತ್ತೆ ಸಕ್ಕರೆ. ಸ್ವೀಟ್ಸ್ ಮಾಡಿದ್ರೆ ಮಾತ್ರ ಖಾಲಿ ಆಗೋದು. 7 to 8:30 ಅವ್ನ ರೀಡಿಂಗ್ ಟೈಮ್ ಇರುತ್ತೆ.
Spring and autumn.
ಹ್ಞೂ, ಬರಿ.
A U
ಕೈ.
A U
neat.
AUTUMN. Autumn and spring. SPRING. Spring.
Next ಓದು.
That's in
ಇನ್ನಾದು.
That is the cloudy season.
ಹ್ಞೂ ಹ್ಞೂ
Coldest season of the year. Coldest season is the winter.
ಹ್ಞೂ.
WINTER. That is also called rainy season. Monsoon.
M N M O N N S O O N.
ಏಯ್.
Huh? O N. Monsoon.
ಇನ್ನೇನು ಈ ಮಂತ್ ಎಂಡಿಂದ ಅವನಿಗೆ ವರ್ಕ್ಶೀಟ್ಸ್ ಸ್ಟಾರ್ಟ್ ಆಗಿದೆ ಸ್ಕೂಲಲ್ಲಿ. ಸೊ ಓದಿಸ್ಲೇಬೇಕು. ಇಲ್ಲ ಅಂದ್ರೂ ಅವ್ನು ತುಂಬ ಟಿವಿ, ಮೊಬೈಲೆಲ್ಲ ನೋಡ್ತಾನೆ ಅಂತ ನಾನು ಸ್ವಲ್ಪ ಟೇಬಲ್ಸ್ ಆಗಿರ್ಬೋದು ಅಥವಾ ಯಾವುದನ್ನಾದರೂ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗಲಿ ಅಂತ ಸುಮ್ಮನೆ ಬುಕ್ಕಲ್ಲಿ ಯಾವುದಾದ್ರೂ ಒಂದು ಚಾಪ್ಟರ್ ಆದರೂ ಕೊಟ್ಟಿರ್ತೀನಿ, ಬರೀ ಸುಮ್ಮನೆ ಟಿವಿ ಅಥವಾ ಮೊಬೈಲ್ ನೋಡಬೇಡ ಅಂತ. ಅವನಿಗೆ ಓದಿಸ್ತಾ ಇದ್ದದ್ದು 8:15ಗೆ. ನೆಕ್ಸ್ಟ್ ಇಲ್ಲಿ ಬಂದು ಅನ್ನಕ್ಕಿಡ್ತಾ ಇದ್ದೀನಿ, ಓದಿಸೋ ಅಷ್ಟರಲ್ಲಿ ಕರೆಕ್ಟ್ ಆಗಿಬಿಡುತ್ತೆ ಅಂತ. ನಾನು ಸ್ವಲ್ಪ ಬರೆದು ಕೊಟ್ಟಿದ್ದೆ, ಎಲ್ಲ ಬೇಗ ಬೇಗ ಬರೆದ್ಬಿಟ್ಟ. ನೆಕ್ಸ್ಟು ಇನ್ನೊಂದು ಚಾಪ್ಟರ್ ಓದ್ಕೊಂಡು ಬಾ, ಕ್ವೆಶನ್ಸ್ ಕೇಳ್ತೀನಿ ಅಂತ ಹೇಳಿದ್ದೆ. ಓದ್ಕೊಂಡು ಬಂದಿದ್ದ. ಸೊ ಕ್ವೆಶನ್ಸ್ ಎಲ್ಲ ಇಲ್ಲಿ ಕೇಳ್ತಾ ಇದ್ದೆ ಅವನಿಗೆ. How many planets are there in our solar system?
Our solar system, it is there eight planets. First one Mercury, second one Venus, third one Earth, fourth one Mars, fifth one Jupiter, sixth one Saturn, <coughs> seventh one Uranus, eighth one Neptune.
Maximum ಅಂದರೆ 8:30ವರೆಗೂ ಓದಿಸ್ತೀನಿ ಅಷ್ಟೇ. ಅದಕ್ಕಿಂತ ಮೇಲೆ ಕೂರಿಸೋದ್ರೆ ತುಂಬ ಆಕ್ಳಕ್ಕೆ ಮಾಡೋದು, ಆ ಥರ ಎಲ್ಲ ಮಾಡ್ತಾನೆ. ಏನು ಹೇಳ್ಕೊಟ್ರು ತಲೆಗೆ ಹೋಗಲ್ಲ. ಸೊ ಜಾಸ್ತಿ ನಾನು 1 hour, 1.5 hour ಕೂರಿಸಿ ಓದಿಸ್ತೀನಿ ಅಷ್ಟೇ. ಓದೆಲ್ಲ ಮುಗಿಯೋ ಅಷ್ಟರಲ್ಲೇ ಪ್ರದೀಪ್ ಸಹ ಇವತ್ತು ಬೇಗನೆ ಬಂದಿದ್ದರು, 8:30 ಅಷ್ಟರಲ್ಲೇ ಬಂದರು ಅವರೂ. ಬರ್ತಾ ಹಾಗೇ ಸ್ವಲ್ಪ ಸ್ನ್ಯಾಕ್ಸು, ಸ್ವೀಟ್ಸ್ ಎಲ್ಲ ತಂದಿದ್ದರು. ಸೊ ಅವನಿಗೆ ಸ್ನ್ಯಾಕ್ಸ್ ಕೊಟ್ಟು ನಾನಿಲ್ಲಿ ಸ್ವೀಟ್ಸ್ ತಿಂತಾಯಿದ್ದೀನಿ, because egg puffs ತಂದಿದ್ದರು ಅವನಿಗೆ ಅವ್ರಿಗೆ ಅಂತ. ನಾನು ಎಗ್ ಪಫ್ಸ್ ಎಲ್ಲ ಎಗ್ ತಿನ್ನಲ್ವಲ್ಲ, ಸೊ ಹಾಗಾಗಿ ಅವರಿಬ್ಬರು ಮಾತ್ರ ಇವತ್ತು ಸ್ನ್ಯಾಕ್ಸ್ ತಿಂತಾ ಇದ್ದಾರೆ. ಆ್ಯಂಡ್ ನನಗೆ ಸ್ವೀಟ್ಸ್ ಅಂದ್ರೇ ತುಂಬಾ ಇಷ್ಟ. ಓಪನ್ ಮಾಡ್ತಿದ್ದ ಹಾಗೇ ಚಂಪಕಲ್ಲಿ ಒಂದು ಮುಗಿಸ್ದೆ. ಹಿತೇಶ್ ಎಗ್ ಮಾತ್ರ ತೆಗೆದ್ಬಿಟ್ಟು ನಿನಗೆ ಪಫ್ಸ್ ಕೊಡ್ತೀನಿ ಬಾ ಮಮ್ಮಿ ತಿನ್ನು ಅಂತ ಅಂತಿದ್ದ. ಇಲ್ಲ, ನಾನು ಎಗ್ ಪಫ್ಸ್ ಎಲ್ಲ ತಿನ್ನಲ್ಲ, ನೀನು ತಿನ್ನು, ನಾನು ಆಮೇಲೆ ನಾಳೆ ತಿಂತೀನಿ ಅಂತ ಹೇಳ್ತಾ ಇದ್ದೆ ಅವನಿಗೆ. ಸ್ಕೂಲಲ್ಲಿ ಏನೇನಾಯಿತು, ವ್ಯಾನಲ್ಲಿ ಏನೇನಾಯಿತು ಎಲ್ಲನೂ ನನಗೇನೇನು ಸ್ಕೂಲಿಂದ ಬಂದ ತಕ್ಷಣ ವರದಿ ಒಪ್ಪಿಸ್ತಾನೆ. ಅವರಪ್ಪ ಬಂದ ತಕ್ಷಣವೂ ಅಷ್ಟೇ ವರದಿ ಒಪ್ಪಿಸ್ತಾ ಇರ್ತಾನೆ. Next day morning as usual ನಮ್ಮ ವರ್ಕೌಟ್ ಸೆಷನ್ ಇದ್ದೇ ಇರುತ್ತೆ. ಒಂದು 45 to 55 minutes ಅಥವಾ 1 ಅವರೇ ಆಗುತ್ತೆ. ಕೆಲವೊಮ್ಮೆ ಲೇಟ್ ಆಗುತ್ತೆ ಒಂದೊಂದು ಸಲ ಹೋಗೋದು, ಕೆಲವೊಮ್ಮೆ ಒಂದೊಂದು ಸಲ ಹೋಗ್ತಾ ಬರ್ತಾ ಸ್ವಲ್ಪ ನಿಧಾನ ಆಗುತ್ತೆ. ಸೊ ಹಾಗಾಗಿ 1 ಅವರ್ ಇದು ವರ್ಕೌಟ್ಗೆ ಅಂತಲೇ ಇಟ್ಬಿಡ್ತೀವಿ. ನಾನು, ಪ್ರದೀಪ್ ಹಾಗೆ ಇನ್ನೊಬ್ಬರು ಫ್ರೆಂಡ್ಸ್ ಸಹ ಬರ್ತಾರೆ ನಮ್ಮ ಜೊತೆ ಸೈಕ್ಲಿಂಗ್. ಆಲ್ಮೋಸ್ಟ್ ಒಂದು 6 ಮಂತ್ಸ್ ಆಯಿತು ನಾನು ಸ್ಟಾರ್ಟ್ ಮಾಡಿ ಇದು ಸೈಕ್ಲಿಂಗು. ಡೈಲಿ ಹೋಗೇ ಹೋಗ್ತೀವಿ. ಪ್ರದೀಪ್ ಆಲ್ಮೋಸ್ಟ್ ಒಂದು 2 ಇಯರ್ಸಿಂದನೂ ಅವ್ರು ಸೈಕ್ಲಿಂಗ್ ಮಾಡ್ತಾ ಇದ್ದಾರೆ. ಅವರಿಂದನೇ ಇನ್ಸ್ಪೈರ್ ಆಗಿ ನಾನು ಸಹ ಸೈಕ್ಲಿಂಗ್ ಮಾಡಬೇಕು, ಇಲ್ಲಾಂದರೆ ಸುಮ್ಮನೆ ಮನೆಯಲ್ಲಿ ಕೂತಿದ್ರೆ ಯಾವುದು ಸಹ ವರ್ಕೌಟ್ ಆಗಲ್ಲ, ವಾಕಿಂಗೆಲ್ಲ ಅಷ್ಟಾಗಿ ಪ್ರಿಫರ್ ಆಗಲ್ಲ, ಒಬ್ಬಳೇ ಹೋಗೋಕ್ಕೂ ಬೇಜಾರು, ಇದಾದರೆ ಜೊತೆಗಿರ್ತಾರೆ ಅಂತ ಅಂದ್ಬಿಟ್ಟು ನಾನು ಸಹ ಒಂದು 6 ಮಂತ್ಸ್ ಆಯಿತು ಆಲ್ಮೋಸ್ಟ್. ಸ್ವಲ್ಪ ವೆಯ್ಟ್ ಲಾಸ್ ಸಹ ಆಗಿದ್ದೀನಿ ಅದರಿಂದ ನಾನು.
ಹಾಗೆಯೇ ಮನೆಗೆ ಬರ್ತಿದ್ದ ಹಾಗೆಯೇ ಇಲ್ಲಿ ತಿಂಡಿಗೂ ಸಹ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದಿದ್ದು ಸಹ ಲೇಟಾಗಿತ್ತು ಆ್ಯಂಡ್ ಏನೂ ಪ್ರಿಪೇರ್ ಮಾಡಿ ಹೋಗಿದ್ದಿಲ್ಲ ನಾನು ವರ್ಕೌಟ್ಗೆ. ಬರ್ತಿದ್ದ ಹಾಗೆಯೇ ಚಪಾತಿಗೆ ಕಲಸೋಣ ಅಂತ ಅಂದ್ಕೊಂಡೆ. ಬಟ್ ಹಿತೈಷ್ ಚಪಾತಿ ಬೇಡ ನನಗೆ, ಅದರಲ್ಲೇ ಪೂರಿ ಮಾಡು ಅಂತ ಅಂದ. ಸೊ ಹೇಗಿದ್ರು ಚಪಾತಿ ಹಾಗೆ ಪೂರಿಗೆಲ್ಲ ನಾವು ನಾರ್ಮಲಾಗಿ ಗೋಧಿ ಹಿಟ್ಟಿನಲ್ಲೇ ಅಲ್ವಾ ಕಲಸೋದು. ಪೂರಿಗಾದರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಬೇಕು, ಚಪಾತಿಗಾದರೆ ಸ್ವಲ್ಪ ಸಾಫ್ಟಾಗಿ ಕಲಿಸ್ಬೇಕು. ಅವನಿಗೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಬೆಳಗ್ಗೆಗೆ ಮಾತ್ರ ನಾನು ಬ್ರೇಕ್ಫಾಸ್ಟ್ ಮಾಡಬೇಕಾಗಿತ್ತಲ್ವ. ಸೊ ನನಗೂ ಸ್ವಲ್ಪ ಟೈಮ್ ಉಳ್ಕೊಂತು. ಇವತ್ತು ಚಟ್ನಿ ಆಗಲಿ ಏನೂ ಪ್ರಿಪೇರ್ ಮಾಡಲಿಲ್ಲ, ಬರೀ ಪೂರಿಗೆ. ಹಿಂದಿನ ದಿನ ಮಾಡಿದ್ದೆ ಸಾಂಬಾರಿತ್ತು, ಅದನ್ನೇ ನೆಂಚ್ಕೊಂಡು ತಿನ್ಕೊಳ್ಳಿ ಎಲ್ಲರೂ, ಅದನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದಿದ್ದೆ. ಎಲ್ಲರೂ ಒಪ್ಕೊಂಡ್ರು ಪಾಪ, ಅದೇ ಬೇಕು ಇದೇ ಬೇಕು ಅಂತೆಲ್ಲ ಏನೂ ಫೋರ್ಸ್ ಮಾಡಲ್ಲ ನಮ್ಮ ಮನೆಯಲ್ಲಿ. ಆ್ಯಂಡ್ ಒಂದೊಂದು ದಿನ ನಮಗೂ ಸ್ವಲ್ಪ ಬೇಜಾರಾಗುತ್ತೆ ಅಲ್ವಾ ಅಡುಗೆ ತಿಂಡಿ ಮಾಡೋದಕ್ಕೆ, ದಿನ ಮಾಡೋದಿದ್ದಿದ್ದೆ, ಸ್ವಲ್ಪ ಒಂದಿನನಾದರೂ ಬ್ರೇಕ್ ಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಇವತ್ತು ಬೆಳಗ್ಗೆ ಪೂರಿ ಮಾತ್ರ ಕಲಸಿದ್ದೆ ಇವತ್ತಿಗೆ. ಚಪಾತಿಗಾದ್ರೂ ಹಿಟ್ಟು ಕಲಸಿ ಸ್ವಲ್ಪ ಹೊತ್ತು ಇಡಬೇಕು ಅಂತ ಇರುತ್ತೆ, ಸಾಫ್ಟ್ ಆಗುತ್ತೆ ಅಂತ. ಬಟ್ ಪೂರಿಗೆ ಹಿಟ್ಟು ಕಲಸಿದ ತಕ್ಷಣವೇ ನಾವು ಪೂರಿಗಳನ್ನ ಮಾಡ್ಬೋದು, ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ಗಟ್ಟಿಯಾಗಿ ಕಲಿಸ್ಬೇಕು ಮಾತ್ರ, ತುಂಬಾ ತೆಳುವಾಗಿ ಸಾಫ್ಟಾಗಿ ಕಲಿಸ್ಬಿಟ್ರೆ ಎಣ್ಣೆ ಜಾಸ್ತಿ ಹೀರ್ದಂಗೆ ಆಗುತ್ತೆ. ಹಾಗೆಯೇ ಸ್ವಲ್ಪ ಸ್ವಲ್ಪನೇ ಸಣ್ಣ ಸಣ್ಣ ಉಂಡೆ ತೊಗೊಂಡು ಈ ರೀತಿ ಸ್ಲ್ಯಾಬ್ ಮೇಲೆ ಸ್ವಲ್ಪ ಎಣ್ಣೆ ಸವರಿ ಈ ರೀತಿ ಸ್ವಲ್ಪ ದಪ್ಪದಾಗಿಯೇ ಪ್ರೆಸ್ ಮಾಡಿ ಇಟ್ಕೊಳ್ಳಿ ಪೂರಿನ. ಇನ್ನೊಂದು ಟಿಪ್ ಏನು ಅಂದರೆ, ಪೂರಿ ಯಾವತ್ತೂ ಕಾದಿರೋವಂಥ ಎಣ್ಣೆಗೆ ಹಾಕಬೇಕು. ಎಣ್ಣೆ ಸ್ವಲ್ಪ ಕಾದಿದೆ ಅಂತ ಪೂರಿ ಹಾಕಿದರೆ ಫಸ್ಟ್ ಪೂರಿ ಯಾವತ್ತೂ ಎಣ್ಣೆ ಹೀರ್ದಂಗೆ ಆಗುತ್ತೆ, ಈ ರೀತಿ ಉಬ್ಕೊಂಡು ಬರೋದಿಲ್ಲ. ಎಣ್ಣೆಗೆ ಸ್ವಲ್ಪ ಹೊಗೆ ಆಡ್ತಾ ಇರಬೇಕು, ಅವಾಗೇ ನಾವು ಪೂರಿ ಹಾಕಿದಾಗ ಮಾತ್ರ. ಯಾವುದೇ ಏನು ಮೇಲ್ಗಡೆ ಎಲ್ಲ ಎಣ್ಣೆ ಹಾಕಬೇಕು ಅಂತೆಲ್ಲ ಏನಿಲ್ಲ, ಜಸ್ಟ್ ಸ್ಪ್ಯಾಚುಲಾಯಿಂದ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಆಯಿತು, ಈ ರೀತಿ ಪೂರಿ ಉಬ್ಬಿ ಬರುತ್ತೆ. ಮಾಡಿರೋವಂಥ ಪ್ರತಿಯೊಂದು ಪೂರಿನೂ ಅಷ್ಟೇ ನೋಡಿ, ಇದೇ ರೀತಿ ಉಬ್ಕೊಂಡಂಗೆ ಆಗುತ್ತೆ, ತುಂಬಾ ಚೆನ್ನಾಗಿ ಟೇಸ್ಟಿಯಾಗುತ್ತೆ. ಹಾಗೇ ತಿನ್ಬಿಡ್ಬೋದು ಇದನ್ನು. ಇದಕ್ಕೊಂದು ಸ್ವಲ್ಪ ಮಸಾಲೆ ಎಲ್ಲ ಹಾಕಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ನೀವು ಗಮನಿಸಿರ್ಬೋದು, ನಾನು ಬರೀ ಗೋಧಿ ಹಿಟ್ಟಿನಲ್ಲಿ ಮಾತ್ರ ಇವತ್ತು ಪೂರಿನ ಮಾಡಿದ್ದು. ಇದಕ್ಕೆ ರವೆ ಆಗಲಿ ಮೈದಾ ಆಗಲಿ ಏನನ್ನೂ ಆ್ಯಡ್ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಪೂರಿ, ಪ್ರತಿಯೊಂದು ಪೂರಿನೂ ಸಹ ಉಬ್ಕೊಂಡಾಗೆ ಆಗಿದೆ. ಹಿತೇಶ್ಗೆ ಬೆಳಗ್ಗೆ ತಿಂಡಿ ತಿಂದು ಅವನ್ನ ಸ್ಕೂಲಿಗೆ ಕಳಿಸಿದ್ವಿ. ಇವತ್ತು ಸ್ವಲ್ಪ ಅವನ ಸ್ಕೂಲಲ್ಲಿ ಆರ್ಟ್ ಎಕ್ಸಿಬಿಷನ್ ಇತ್ತು, ಸೊ ಬೇಗನೆ ಬಂದುಬಿಡ್ತಾನೆ ಅವನು. ಆ್ಯಂಡ್ ಪ್ರದೀಪ್ಗೆ ಫೋರ್ತ್ ಸ್ಯಾಟರ್ಡೆ ಆಗಿರೋದ್ರಿಂದ ಆಫೀಸ್ ಹಾಲಿಡೇ ಇತ್ತು. ಸೊ ಹಾಗಾಗಿ ಇಬ್ಬರೂ ಒಟ್ಟಿಗೆ ಕೂತ್ಕೊಂಡು ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ. ಇತ್ತೀಚೆಗೆ ನಾನು ಈ ರೀತಿ ವ್ಲಾಗ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಹೊರಗಡೆ ಎಲ್ಲ ಹೋದಾಗ ತುಂಬ ಜನ ಗುರ್ತಿಡ್ದು ಮಾತಾಡ್ಸೋಕ್ಕೆ ಶುರು ಮಾಡಿದ್ದೀರಾ. ನನಗೆ ತುಂಬಾ ಖುಷಿಯಾಗುತ್ತೆ ನೀವು ಯಾರಾದರೂ ಬಂದು ಮಾತಾಡಿಸಿದಾಗ, ನೀವು ಕಾವ್ಯ ಅವರಲ್ವಾ, ನಿಮ್ಮ ವೀಡಿಯೋಸ್ನ ನಾವು ನೋಡ್ತಾನೆ ಇರ್ತೀವಿ ಮೇಡಮ್ ಅಂತ ಅಂದಾಗ ತುಂಬಾ ಖುಷಿಯಾಗುತ್ತೆ. And thank you for the support. ಹೀಗೆ ನಮ್ಮ ಚಾನಲ್ ಮೇಲೆ ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ಗಳನ್ನ ನಾನು ಈ ರೀತಿ ವ್ಲಾಗ್ಸ್ ಕಮ್ ಕುಕ್ಕಿಂಗ್ ವ್ಲಾಗ್ಸ್ಗಳನ್ನ ನಾನು ಆದಷ್ಟು ಹಾಕ್ತಾನೆ ಇರ್ತೀನಿ.
ತಿಂಡಿ ಆದಮೇಲೆ ಟೀ ಅಭ್ಯಾಸ ಯಾರ್ಯಾರಿಗಿದೆ ಹೇಳಿ? ಏನೋ ತಿಂಡಿ ಆದ ತಕ್ಷಣ ಟೀ ಕುಡಿಲಿಲ್ಲ ಅಂದರೆ ಏನೋ ಮಿಸ್ ಮಾಡ್ತಾ ಇದ್ದೀನಿ ಅನ್ನಂಗಾಗುತ್ತೆ ನನಗಂತೂ. ಇಲ್ಲ ಕೆಲವೊಮ್ಮೆ ತಿಂಡಿ ಜೊತೆಗೇ ಟೀ ಮಾಡ್ಕೊಂಡು ಕೂತ್ಕೊಬಿಡ್ತೀನಿ. ಇವತ್ತು ಪ್ರದೀಪ್ ಸಹ ಇದ್ದಿದ್ದರಿಂದ ಇಬ್ರಿಗೂ ಸಹ ಟೀ. ಅವ್ರಿಗೆ ಸ್ವಲ್ಪ ತೆಳುವಾಗಿರಬೇಕು ಟೀ, ನನಗೆ ಸ್ವಲ್ಪ ಗಟ್ಟಿಯಾಗಿರಬೇಕು. ಇವತ್ತು ಒಂದು ದಿವಸ ಗಟ್ಟಿ ಹಾಲಿನಲ್ಲೇ ಟೀ ಕುಡೀರಿ, ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಕೊಟ್ಟಿದ್ದೆ ಟೀನ. ಇಲ್ಲಿ ಯಾವುದೋ ಒಂದು ಮೂವಿ ಹಾಕ್ಕೊಂಡು ಕೂತಿದ್ರು ಅವರು. ಸೊ ನಾನು ಸಹ ಸ್ವಲ್ಪ ಹೊತ್ತು ಮೂವಿನ ನೋಡಿ ಬಿಸಿಲೇರೋ ಅಷ್ಟರಲ್ಲಿ ಮೆಣಸಿನ್ಕಾಯಿ ಒಣಗಾಕ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮೇಲೆ ಬಂದೆ. ಸಾಂಬಾರು ಪುಡಿಗೆಲ್ಲ ಪ್ರಿಪ್ರೇಷನ್. ಬೇಸಿಗೆಗಾಲ ಬಂತು ಅಂದರೆ ಇನ್ನೇನು, ಇಲ್ಲ ಸಾಂಬಾರು ಪೌಡರ್ ಪ್ರಿಪ್ರೇಷನ್ ನಡೀತಾ ಇರುತ್ತೆ, ಇಲ್ಲ ಹಪ್ಪಳ ಸಂಡಿಗೆ ಪ್ರಿಪ್ರೇಷನ್ ನಡೀತಾ ಇರುತ್ತೆ ಎಲ್ಲರ ಮನೆಯಲ್ಲೂ. ನಮ್ಮ ಮನೆಯಲ್ಲೂ ಸ್ವಲ್ಪ ಖಾರದ ಪುಡಿ ಇನ್ನೊಂದು ವಾರಕ್ಕಾಗೋಷ್ಟಿತ್ತು ಅಷ್ಟೇ. ಸೊ ಹಾಗಾಗಿ 2 ದಿನ ಇಂಥ ಬಿಸಿಲಿದ್ದಾಗ ಒಂದು 2 ದಿನ ಒಣಗಾಕ್ಬಿಟ್ರೆ ಸಾಕು, ಮೆಣಸಿನ್ಕಾಯಿನ ಚೆನ್ನಾಗಿ ಗರ್ಗರಿಯಾಗಿ ಒಣಗಿಬಿಡತ್ತೆ ಅದು. ನಾನು ಯಾವಾಗ್ಲೂ ಹೊರಗಡೆಯಿಂದ ರೆಡ್ ಚಿಲ್ಲಿ ಪೌಡರ್ನ ತರೋದೇ ಇಲ್ಲ, ಮನೆಯಲ್ಲೇ ಈ ರೀತಿ ಮಾಡ್ಕೋತೀನಿ. ಏನೇನು ಮಿಕ್ಸ್ ಮಾಡ್ತೀನಿ ಅಂದರೆ ನೋಡಿ, ಇಲ್ಲಿ 1/4 kg ಆಗೋಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 1 kg Guntur ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆಯೇ ಇನ್ನು 1/4 kg ಚೋಟ್ ಮೆಣಸಿನ್ಕಾಯಿ ಬರುತ್ತೆ ನೋಡಿ, ಖಾರದ ಮೆಣಸಿನ್ಕಾಯಿ, ಅದನ್ನು ತೊಗೊಂಡಿದ್ದೀನಿ. ಟೋಟಲಾಗಿ 1.5 kg ಆಗೋಷ್ಟು ನಾನು ಮೆಣಸಿನ್ಕಾಯಿನ ಯೂಸ್ ಮಾಡ್ತೀನಿ. ಇಷ್ಟು 1.5 kg ಮೆಣಸಿನ್ಕಾಯಿನ ನಾನು ಪ್ರಿಪೇರ್ ಮಾಡಿ ಮಿಲ್ ಮಾಡಿಸಿದ್ರೆ ನನಗೊಂದು 4 ಮಂತ್ಸ್ ತನಕ ಬರುತ್ತೆ ಇದು ಖಾರದ ಪುಡಿ. ಅಡುಗೆಗಾಗಿರ್ಬೋದು ಅಥವಾ ಬಜ್ಜಿ, ಬೋಂಡ ಎಲ್ಲದಕ್ಕೂ ನಾನು ಇದನ್ನೇ ಯೂಸ್ ಮಾಡೋದು. ತುಂಬ ಜಾಸ್ತಿ ಮಾಡಿಟ್ಕೊಂಡ್ರೂ ಏನಾಗುತ್ತೆ, ಕಲರ್ ಕಡಿಮೆ ಆಗುತ್ತೆ ಜಾಸ್ತಿ ದಿನ ಸ್ಟೋರ್ ಮಾಡಿಟ್ಕೊಂಡ್ರೂ. ಸೊ ಒಂದು 2 ದಿನ ಅಥವಾ ಒಂದು 3 ದಿನ ಒಣಗಿಸ್ಕೊಂಡ್ರೆ ಒಂದು 4-5 ತಿಂಗ್ಳಿಗೆ ಆಗುವಷ್ಟು ಆಗುತ್ತೆ ನಮಗೆ. ಸೊ ಹಾಗಾಗಿ 1/4 kg Byadgi ಮೆಣಸಿನ್ಕಾಯಿ, 1/4 kg ಚೋಟ್ ಮೆಣಸಿನ್ಕಾಯಿ, ಹಾಗೆ ಇನ್ನು 1 kg ಆಗುವಷ್ಟು ಗುಂಟೂರು ಮೆಣಸಿನ್ಕಾಯಿ, ಇದಿಷ್ಟನ್ನೂ ನಾನು ಅಳತೆ ಮಾಡಿ ಒಣಗಿಸಿ ಇಟ್ಕೊತೀನಿ. ನೀವು ಏನಾದರೂ ಚಿಲ್ಲಿ ಪೌಡರ್ ಮಾಡ್ಕೋಬೇಕು ಅಂತ ಇದ್ದರೆ ಇದೇ ಮೆಷರ್ಮೆಂಟ್ನಲ್ಲಿ ಮಾಡ್ಕೊಳ್ಳಿ. ಖಾರ ಜಾಸ್ತಿ ಇಷ್ಟಪಡೋರಾದರೆ ಚೋಟ್ ಮೆಣಸಿನ್ಕಾಯಿನ ಒಂದು ಅರ್ಧ kg ಹಾಕ್ಕೊಳ್ಳಿ, ಖಾರ ಜಾಸ್ತಿ ಬರುತ್ತೆ. ಕಲರ್ ಬೇಕು ಜಾಸ್ತಿ ಅನ್ನೋರು ಅನ್ನೋದಾದರೆ ಬ್ಯಾಡಗಿ ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೊಳ್ಳಿ. ಇವಾಗಂತೂ ಬಿಸಿಲು ಎಷ್ಟಿದೆ ಅಂದರೆ ದಿನಾಗಲೂ ಗಿಡಗಳಿಗೆ ನೀರು ಹಾಕಲೇಬೇಕು. ಫಸ್ಟೆಲ್ಲ 2 ಡೇಸ್ ಒನ್ಸ್ ನೀರು ಹಾಕ್ತಾಯಿದ್ದೆ ನಾನು. ಇವತ್ತೂ ಅಷ್ಟೇ ಸಂಜೆ ಮೇಲೆ ನೀರು ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಬೆಳಗ್ಗೆನೇ ಬಂದಿದ್ನಲ್ಲ ಮೆಣಸಿನ್ಕಾಯಿ ಒಣಗಾಕೋಕ್ಕೆ, ಹಾಗೆಯೇ ಪಾಟ್ಗಳೆಲ್ಲ ನೋಡಿದೆ ತುಂಬ ಒಣಗೋದಂಗೆ ಆಗಿರುತ್ತು. ಸಂಜೆ ಬರೋ ಅಷ್ಟರಲ್ಲಿ ಪಾಪ ಎಲೆಗಳೆಲ್ಲ ಒಂಥರ ಬಾಡೋದಂಗೆ ಆಗಿರುತ್ತೆ. ಇವಾಗಲೇ ನೀರು ಹಾಕ್ಬಿಟ್ಟು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಪಾಟ್ಗಳಿಗೆಲ್ಲ ನೀರು ಹಾಕ್ತಾಯಿದ್ದೀನಿ. ಇದು ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಕಾಗುತ್ತೆ ಇರೋ ಅಷ್ಟು ಪಾಟ್ಸ್ಗೆ ನನಗೆ ನೀರು ಹಾಕಲಿಕ್ಕೆ. ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವ್ಲಾಗ್ ಅಥವಾ ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.